Guys, welcome back to another video ಅಂತ ಹೇಳ್ತಾ ಸ್ವಲ್ಪ ಟೈಮ್ ವೇಸ್ಟ್ ಮಾಡಬೇಡ, ಡೈರೆಕ್ಟ್ ಆಗಿ ಮ್ಯಾಟ್ರಿ ಬರೋಣ. ಗೈಸ್, ಇವಾಗ ಅಷ್ಟೇ ಬಿಗ್ ಬಾಸ್ ನವರು ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಪ್ರೋಮೋ ಬಗ್ಗೆ ಮುಂದೆ ಮಾತಾಡೋಣ. ಫಸ್ಟ್ ನೀವು ಪ್ರೋಮೋ ನೋಡ್ಕೊಂಡ್ ಬನ್ನಿ.
ನನ್ನ ನೀನು ಗೆಲ್ಲಲಾರೆ.
ರಾಜಮಾತೆ ಬಂದ್ರೆ ಎದ್ದು ನಿಲ್ಲಬೇಕು ಎಂಬ ಪರಿಜ್ಞಾನವೂ ಇಲ್ಲವೇ?
ಮಲ್ಲಮ್ಮ ನಿಮ್ಮ ನೋಡೇ ಇಲ್ಲ ನಾನು.
ಟಿಶ್ಯೂ ಪೇಪರ್ನ ಹಾಳು ಮಾಡಕ್ಕಲ್ಲಿಟ್ಟಿಲ್ಲ.
ಕೈಯೆಲ್ಲ ಗಲೀಜಾಗ್ಬಿಟ್ಟಿದೆ, ಕೆಲಸ ಮಾಡಿ ಒರೆಸಿಡ್ಬೇಕು ಅಲ್ಲಿ. ಟಟಟೆ, ಟಟಟೆ, ಟಟಟೆ.
ಪ್ಲೀಸ್,
ಮ್ಯಾಟಲ್ಲಿ ಧೂಳಿರ್ತದೆ, ಇದನ್ನೆಲ್ಲ ಒದ್ರ ಹಾಕ್ಬೇಕು.
ಮನೆಯಲ್ಲಿರೋ ಯಾವ ವಸ್ತುಗಳು ಹಾಳಾಗ್ಬಾರ್ದು.
ವಾಚ್ಮೆನ್ ತರ ವಾಚ್ ಮಾಡ್ಬೇಕು. ಅಣ್ಣ ಒಂದ್ಸಲ ಒರೆಸ್ಬಿಡ್ತೀನಿ, ಗಲೀಜ್ ಆ ಗಲೀಜ್ ಹೋಗ್ಬೇಕಷ್ಟೇ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಗೈಸ್, ಪ್ರೋಮೋ ನೋಡಿದ್ಮೇಲೆ ನಿಮ್ಗೆ ಏನ್ ಅನಿಸ್ತು? ಜೆನ್ಯೂನ್ ಆಗಿ ಕಮೆಂಟ್ ಮಾಡಿ ಏನ್ ಅನ್ಸಿದೆ ಅಂತ. ಅಂಡ್ ನನಗೇನ್ ಅನಿಸ್ತಪ್ಪ ಅಂದ್ರೆ, ಒಬ್ಬ ಮನುಷ್ಯ ಅವನ ತಾಳ್ಮೆ ಎಲ್ಲಿವರೆಗೂ ತಡ್ಕೊಳ್ತಾನೆ, ಅವನ ಪೇಷನ್ಸ್ ಅನ್ನೋದು ಎಲ್ಲಿವರೆಗೂ ಇರುತ್ತೆ, ಒಂದು ಹಂತದವರೆಗೂ. ಆ ಪೇಷನ್ಸ್ ಅನ್ನೋ ಕಟ್ಟೆ ಹೊಡೆದಾಗ ಪ್ರತಿಯೊಬ್ಬನಿಗೂ ಸಿಟ್ಟು ಬರುತ್ತೆ, ಪ್ರತಿಯೊಬ್ಬನು ಮಾತಾಡೇ ಮಾತಾಡ್ತಾನೆ, ಯಾರು ಸಹಿಸ್ಕೊಂಡು ಸುಮ್ಮನೆ ಇರಲ್ಲ. ಇಲ್ಲಿ ನೋಡೋದಾದ್ರೆ ಅದೇ ಆಗಿರೋದು. ಅಶ್ವಿನಿ ಅವರು ನನ್ನ ಹತ್ರ ಅಧಿಕಾರ ಇದೆ, ನಾನು ರಾಜ ಮಾತೆ, ನಾನು ಹೇಳ್ದಂಗೆ ನಡಿಬೇಕು, ನಾನು ಹೇಳ್ದಂಗೆ ಆಗ್ಬೇಕು ಅಂದ್ರೆ ಎಲ್ಲಿವರೆಗೂ ಗುರು? ಒಂದ್ ಹಂತದವರೆಗೂ. ಅದು ಗೇಮ್ ತರ ಆಡೋಣ, ಜಸ್ಟ್ ತೆಗ್ದಿಡೋಣ. ಅದನ್ನ ಬಿಟ್ಟು ಪರ್ಸ್ನಲಿ ಅಟ್ಯಾಕ್ ಮಾಡೋದು, ಪರ್ಸ್ನಲಿ ಕುಗ್ಸೋದಿಕ್ ನೋಡೋದು, ಪರ್ಸ್ನಲಿ ಸುಮ್ನೆ ಒಂದು ಕಿರಿಕ್ ಮಾಡ್ಕೊಳ್ಳೋದು. ರಾಜಮಾತೆ ಆಗಿದಾರಂದ್ರೆ ಈ ವಾರ ಅಷ್ಟೇ, ಒಂದೆರಡು ದಿನ ಮುಗ್ದೋಗುತ್ತೆ. ಬಟ್ ನೆಕ್ಸ್ಟ್ ವೀಕಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಅವ್ರೇನ್ ಅನ್ಕೊಂಡ್ಬಿಟ್ಟಿದ್ದಾರೆ, ಈ 3 ತಿಂಗಳು ನಾನೇ ರಾಜಮಾತೆ ಆಗಿರ್ತೀನಿ, ನಾನು ಹೇಳ್ದಂಗೆ ನಡಿಬೇಕು. ಓಕೆ, ಗೇಮಾ, ಒಂದು ಸೇವಕರು ಇವರು, ಜಂಟಿ ಆಟಗಾರರು ಸೇವಕರು, ಒಂಟಿ ಆಟಗಾರರು ಒಂದು ಅರಸರು. ಸೊ ಅವ್ರ ಕೆಲ್ಸನ ಅವ್ರು ಮಾಡ್ಬೇಕು. ಅದನ್ನ ಬಿಟ್ಟು ಪರ್ಸ್ನಲಿ ಅಟ್ಯಾಕ್ ಮಾಡೋದು ಯಾಕೋ ಸರಿ ಅನ್ಸ್ತಾ ಇಲ್ಲ. ಅಂಡ್ ಈ ಪ್ರೋಮೋದಲ್ಲಿ ನನಗೆ ತುಂಬಾ ಎಂಟರ್ಟೈನಿಂಗ್ ಅನ್ಸಿದ್ದು ಗಿಲ್ಲಿ ಅವರು ಉರಿಸ್ತಾ ಇರೋದು ನೋಡಿದ್ರೆ ಇವತ್ತಿನ ಒಂದು ಎಪಿಸೋಡ್ ಚಿಂದಿಯಾಗಿರುತ್ತೆ ಅಂತ ಅನಿಸುತ್ತೆ ನನಗೆ. ಅಂಡ್ ನೆಕ್ಸ್ಟ್ ಲೆವೆಲಲ್ಲಿ ಉರ್ಸಿದ್ದಾರೆ. ಅದು ಹೆಂಗೆ ಎಕ್ಸ್ಪ್ಲೇನ್ ಮಾಡಕ್ಕಂತಾನೆ ಗೊತ್ತಾಗಲ್ಲ. ಇವತ್ತು ಗಿಲ್ಲಿ ಅವ್ರು ಮಾತಾಡ್ತಿದ್ದಾರೆ, ನಾಳೆ ಪ್ರತಿಯೊಬ್ರು ಮಾತಾಡ್ತಾರೆ ಹಿಂಗೆ ಅಶ್ವಿನಿ ಅವ್ರದ್ದು ಆಟಿಟ್ಯೂಡ್ ಕಂಟಿನ್ಯೂ ಆದ್ರೆ. ಸೊ ಈ ಆಟಿಟ್ಯೂಡ್ನ ಬದಲಾಯಿಸ್ಕೋಬೇಕು. ಅವರು ನಿನ್ನೆ ಎಪಿಸೋಡಲ್ಲಿ ಹೇಳ್ತಾ ಇದ್ರು ಮಾಳು ಅಣ್ಣವ್ರಿಗೆ, ನಿಮ್ಮ ಪರ್ಸ್ಪೆಕ್ಟಿವ್ ಹೋಗ್ತಾ ಹೋಗ್ತಾ ಚೇಂಜ್ ಆಗುತ್ತೆ, ನಿಮ್ಮ 3 ತಿಂಗಳು ಬಿಗ್ ಬಾಸ್ ಅಲ್ಲಿ ಚೇಂಜ್ ಮಾಡ್ಕೋಬೇಕು, ಚೇಂಜ್ ಆಗುತ್ತೆ ಅಂತ ಹೇಳ್ತಿದ್ರು. ಬಟ್ ಅವ್ರು ಚೇಂಜ್ ಮಾಡ್ಕೊಳ್ಳೋದಲ್ಲ, ಫಸ್ಟ್ ಇವ್ರ ಪರ್ಸ್ಪೆಕ್ಟಿವ್ನ ಚೇಂಜ್ ಮಾಡ್ಕೋಬೇಕು. ಸುಮ್ಮನೆ ಇದ್ದವ್ರ ಮೇಲೆ ಕಿರಿಕ, ಒಂದು ಸುಮ್ಮನೆ ಇದ್ದವ್ರ ಮೇಲೆ ಸುಮ್ಮನೆ ಹೋಗಿ ಮಾತಾಡೋದು, ಒಂದು ಅಧಿಕಾರ ಇದೆ ಅಂತ ಅಧಿಕಾರ ಚಲಾಯಿಸಕ್ ಹೋಗೋದು ಹೋದ್ರೆ ಯಾರು ಸುಮ್ಮನೆ ಇರ್ತಾರೆ ಹೇಳಿ? ಯಾರು ಸುಮ್ಮನೆ ಇರೋದಿಲ್ಲ. ಸೊ ನೋಡೋಣ ಗೈಸ್, ಇವತ್ತಿನ ಒಂದು ಎಪಿಸೋಡ್ ತುಂಬಾ ಚಿಂದೆಗಿರುತ್ತೆ ಅಂತ ಅನ್ಸುತ್ತೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್.